ಹಾಸ್ಟೆಲ್‌ಗೆ ದಿಢೀರ್ ಭೇಟಿ ನೀಡಿದ ಸಚಿವ ಜಾರಕಿಹೊಳಿ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿರು ಡಾ. ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮ್ಯಾಟ್ರಿಕ್ ನಂತರದ ಬಾಲಕರ ವಸತಿ ನಿಲಯಕ್ಕೆ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಭೇಟಿ ನೀಡಿ ಮಕ್ಕಳ ಯೋಗಕ್ಷೇಮವನ್ನು ವಿಚಾರಿಸಿದರು. ಬಳಿಕ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ಅನಾನುಕೂಲಗಳನ ಬಗ್ಗೆ ವಿಚಾರಿಸಿದ್ರು. ವಿದ್ಯಾರ್ಥಿಗಳೊಂದಿಗೆ ಹಾಸ್ಟೆಲ್ನಲ್ಲಿರುವ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಬಗೆಹರಿಸಿದ್ರು. ನಂತರ ಸರಿಯಾಗಿ ವಿದ್ಯಾಭ್ಯಾಸ ಮಾಡಿ ಪಾಲಕರು ಹೆಮ್ಮೆ ಪಡುವಂತೆ ಮಾಡಬೇಕೆಂದು ಸಲಹೆ ನೀಡಿದ್ರು. ಇನ್ನೂ ಸರ್ಕಾರ ಎಲ್ಲ ರೀತಿಯ ಸೌಲಭ್ಯಗಳನ್ನು ವಿದ್ಯಾರ್ಥಿಗಳಿಗೆ ಮಾಡಿಕೊಟ್ಟಿದೆ. ಹೀಗಾಗಿ ಚೆನ್ನಾಗಿ ಅಭ್ಯಾಸ ಮಾಡಿ ನೌಕರಿ ಗಿಟ್ಟಿಸಿಕೊಳ್ಳಬೇಕೆಂದು ಹೇಳಿದ್ರು. City news Kannada.
ನೀನು ಬಾ, ನೀನು ಬಾ. ಫಸ್ಟ್ ಅದಕ್ಕೆ ಅಂದ್ರೆ ಚಂದ್ರನಾಗ ಅಂದ್ರೆ ಇವರ ಈಗ ನಿಮ್ಮ ಹಾರೂಗೇರಿ ಹಾಸ್ಟೆಲ್ಗೆ ಬಂದ್ರು, ಏನೋ ಸಮಸ್ಯೆ ಹೇಳ್ತಾರ. ಅದು ನಿಮ್ಮ ಮೇನ್ಲಿ ವಾಟರ್ ಅಂದ್ರೆ ಅದೇನೋ ಗಟರ್ ನೀರು ಬಿಡೋದಕ್ಕೆ ಅದ್ರಾಗ. ನಾಳೆ ನಾಳೆ ವಿಸಿಟ್ ಮಾಡ್ರಿ. ಹಲೋ, ಕೇಳಿಸ್ತತ್ರ? ಹಲೋ.
ನೆಟ್ವರ್ಕ್ ಬರ್ಬೇಕು.
ನಾಗರಾಜ್.